Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಮುದ್ದೇಬಿಹಾಳ ಪಟ್ಟಣದ ಪುರಸಭೆ ಕಾರ್ಯಾಲಯಕ್ಕೆ ಬುಧವಾರ ಲೋಕಾಯುಕ್ತ ಡಿಎಸ್‌ಪಿ ಸುರೇಶ್ ರೆಡ್ಡಿ ಎಂಎಸ್ ನೇತೃತ್ವದ ಅಧಿಕಾರಿಗಳ ತಂಡ ದಿಢೀರನೆ ಭೇಟಿ ನೀಡಿ ಪರಿಶೀಲನೆ ನಡೆಸಿತು. ಕಾರ್ಯಾಲಯದ ಸ್ವಚ್ಛತೆ, ಇಲಾಖಾ ಕಡತಗಳು ಸೇರಿದಂತೆ ಕಚೇರಿಯ ಪ್ರತಿಯೊಂದು ಕೊಠಡಿಗಳು ಮಾತ್ರವಲ್ಲದೆ ಮಹಡಿಯನ್ನು ಸಹ ಖುದ್ದು ಡಿಎಸ್‌ಪಿ ಅವರೇ ಜಾಲಾಡಿಸಿದರು. ಕೆಲವು ಕೊಠಡಿಗಳಲ್ಲಿ ಕಡತಗಳ ಮೇಲೆ ಧೂಳು ಬಿದ್ದಿರುವುದು, ವಿಲೇವಾರಿಯಾಗದ ಪೀಠೋಪಕರಣಗಳು, ಟ್ಯೂಬ್ ಲೈಟ್ಗಳು, ಹಳೆಯ ಕಡತಗಳನ್ನು ಶೇಖರಿಸಿಟ್ಟ ಕೊಠಡಿಯಲ್ಲಿ ಸ್ವಚ್ಛತೆ ಇಲ್ಲದಿರುವುದನ್ನು ಕಂಡು ಮುದ್ದೇಬಿಹಾಳ ಪಟ್ಟಣವನ್ನ ಶುಚಿಯಾಗಿಡಬೇಕಾದ ಕಾರ್ಯಾಲಯದಲ್ಲಿಯೇ ಹೀಗಾದರೆ ಹೇಗೆ ಎಂದು ಪುರಸಭೆಯ ಆಡಳಿತಾಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ತಮ್ಮ ಕಾರ್ಯಗಳ ನಿಮಿತ್ತ ಆಗಮಿಸಿದ್ದ ಸಾರ್ವಜನಿಕರ ಅಹವಾಲುಗಳ ನಿಗದಿತ ಅವಧಿಯಲ್ಲಿ ವಿಲೆ ಮಾಡುವಂತೆ, ಸಾರ್ವಜನಿಕರ ಕೆಲಸಗಳನ್ನು ಮಾಡಲು ಹಣ ಅಥವಾ ಲಂಚ ಕೇಳಿದ ಬಗ್ಗೆ ದೂರುಗಳು ಬಂದಲ್ಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಕೆ ನೀಡಿದರು. ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಲೋಕಾಯುಕ್ತ ನ್ಯಾಯಮೂರ್ತಿಗಳ ಆದೇಶದ ಮೇರೆಗೆ ಸರ್ಕಾರಿ ನೌಕರರಿಗೆ ಆಡಳಿತದ ಚುರುಕು ಮುಟ್ಟಿಸುವ, ಸಾರ್ವಜನಿಕರಿಗೆ ಸಿಗಬೇಕಾದ ಸರ್ಕಾರಿ ಸೌಲಭ್ಯಗಳು ಸರಳವಾಗಿ ದೊರಕಿಸುವ ಹಾಗೂ ಭ್ರಷ್ಟಾಚಾರ ಮಟ್ಟ ಹಾಕುವ ಉದ್ದೇಶದಿಂದ ಸ್ವಯಂ ಪ್ರೇರಿತರಾಗಿ ಶೋಧ ಕಾರ್ಯಕ್ಕೆ ಮುಂದಾಗಿದ್ದೇವೆ. ಸದ್ಯಕ್ಕೆ ಇಲ್ಲೇನೂ ಭ್ರಷ್ಟಾಚಾರದ ಬಗ್ಗೆ ಯಾವುದೇ ಮಾಹಿತಿಗಳು ಸಿಕ್ಕಿಲ್ಲ. ಇನ್ನೂ ಶೋಧ ಕಾರ್ಯ ಮುಂದುವರೆದಿದೆ. ಜನನ ಮರಣಗಳ ಉತಾರೆ, ಆಸ್ತಿಗಳ ಕುರಿತ ಕಾಗದ ಪತ್ರಗಳ ವ್ಯವಹಾರಗಳಲ್ಲಿ ಸರ್ಕಾರ ನಿಗದಿಪಡಿಸಿದ ದರಕ್ಕಿಂತ ಹೆಚ್ಚಿನ ಹಣ ಪಡೆಯದಂತೆ, ಸರ್ಕಾರ ನಿಗದಿಪಡಿಸಿದ ಶುಲ್ಕದ ಮಾಹಿತಿ ಒಳಗೊಂಡ ಫಲಕವನ್ನ ಅಳವಡಿಸುವಂತೆ, ಸಕಾಲದ ಮಾಹಿತಿಯನ್ನ ಒಳಗೊಂಡ ಫಲಕವನ್ನ ಅಳವಡಿಸುವಂತೆ ಸೂಚಿಸಿದ್ದೇವೆ. 3 ತಿಂಗಳಿಗಿಂತ ಹೆಚ್ಚಿನ ಅವಧಿಯಾದರೂ ವಿಲೆಯಾಗದ ಕಡತ ನಿರ್ವಾಹಕರ ಮೇಲೆ ಸೂಕ್ತ ಕ್ರಮಕ್ಕಾಗಿ ಪತ್ರ ಬರೆಯುವುದಾಗಿ ತಿಳಿಸಿದರು. ಜನನ ಪ್ರಮಾಣ ಪತ್ರ ಕೋರಿ ಆಗಮಿಸಿದ ಸಾರ್ವಜನಿಕರೊಬ್ಬರಿಗೆ ಕೆಲವೇ ಸಮಯದಲ್ಲಿ ಜನನ ಪ್ರಮಾಣ ಪತ್ರ ದಾಖಲೆ ಒದಗಿಸುವಂತೆ ಕ್ರಮ ಕೈಗೊಂಡು ಜನನ ಪ್ರಮಾಣ ಪತ್ರಕ್ಕೆ ಅಲೆಯುವ ಅಗತ್ಯವಿಲ್ಲ ಎಂಬ ಸಂದೇಶವನ್ನ ಲೋಕಾಯುಕ್ತ ಡಿಎಸ್‌ಪಿ ಸುರೇಶ್ ರೆಡ್ಡಿ ಅವರು ಸಾರ್ವಜನಿಕರಿಗೆ ನೀಡಿದರು. ಈ ವೇಳೆ ಸಿಪಿಐ ಆನಂದ್ ಡೋಣಿ ಮತ್ತು ಆನಂದ್ ಟಕ್ಕಣ್ಣನವರ್, ಸಿಬ್ಬಂದಿಗಳಾದ ಸಂತೋಷ್ ಅಮರ್ಖೇಡ್, ಶಂಕರ್ ಕಟೆ, ಆನಂದ್ ಪಡಶೆಟ್ಟಿ, ಶ್ರೀಶೈಲ್ ಬಳಗಾನೂರ್, ಸಂತೋಷ್ ಚವಾನ್, ವಾಸೀಂ ಅಕ್ಕಲ್ಕೋಟ್ ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಯಾಕೆ ಕೊಡ್ತಿಲ್ಲ? ಅಂಡ್ ಮೋಸ್ಟ್ 40.
25 ದಿನ ಅಂದರೆ 1.5 ತಿಂಗಳ, 3 ತಿಂಗಳ ಆಯಿತು, ಯಾಕಾಗಿಲ್ಲ? ಆಮೇಲೆ ಇವತ್ತಿಂದ 45 ಡೇಸ್ ಕೇಳ್ತಾ ಇದ್ದೀವಿ ಅಂದರೆ ನೀವು ಕೆಲಸನೇ ಮಾಡಿಲ್ಲ, because ರೊಕ್ಕ. That's it.
ಏನ್ ಮಾಡ್ತೀರಿ? ಮ್ಯಾನೇಜರ್ ಅವರೇ, ಮ್ಯಾನೇಜರ್ ಅವರೇ,
ನಿಮ್ಮ ಮೇಲೆ ರಿಪೋರ್ಟ್ ಕಳಿಸ್ತೀನಿ. ಹಂಗಲ್ಲ, ಇಲ್ಲಿ ಕೇಳ್ರಿ, it's not single incident ಅಲ್ಲ ಇದು. ಇದು ನಮ್ಮ ಒಂದು ಗಮನಕ್ಕೆ ಬಂದಿದ್ದು ಒಂದು. ಇಂಥವು ಏಸಿದ ನಮ್ಗೆ ಗೊತ್ತಿಲ್ಲಲ್ಲ, ನಿನ್ನೇನೋ ಬಂದು ಹೋಗಿರ್ಬೋದು.
ಇವರು ಮಂತ್ಲಿ ವೈಸ್ ರಿಪೋರ್ಟ್ ಮಾಡಿಸಿ ಟೇಬಲ್ ಇನ್ಸ್ಪೆಕ್ಷನ್ ಮಾಡಿ ಯಾರ್ಯಾರ ಅರ್ಜಿ ಪೆಂಡಿಂಗ್ ಉಳ್ದ ನೋಟಿಸ್ ಕೊಟ್ಟಿದ್ದೀವಿ ಸರ್.
ಯಾಕ ಇದು ನೋಟಿಸ್ ಕೊಟ್ಟಿರಿ?
ಈಗ ಮತ್ತೆ ನೋಟಿಸ್ ಕೊಟ್ಟಿದ್ದೀವಿ. ಟೇಬಲ್ ಪೆಂಡಿಂಗ್ ಅರ್ಜಿಗಳು ಏನು ಉಳ್ದಾವಲ್ಲ ಸರ್, ಟೇಬಲ್ ಇನ್ಸ್ಪೆಕ್ಷನ್ ಮಾಡಕ್ಕೆ ಇವ್ರಿಗೆ ಒಂದು ಆರ್ಡರ್ ಮಾಡಿದ್ವಿ. ಆ ಆರ್ಡರ್ ಪ್ರಕಾರ ಯಾರ್ಯಾರು ಅರ್ಜಿಗಳು ಉಳಿದಿದಾವ ನನಗೆ ಗೋಶ್ವಾರ ಹಾಕಿ ಮಂತ್ಲಿ ಕೊಡಬೇಕು. ಅದು ಪೆಂಡೆನ್ಸಿ ಯಾಕೆ ಉಳಿತತ್ನು ಅವ್ರಿಗೆ ಕ್ಲಿಯರ್ ಆಗಿ ಹೇಳಿದ್ವಿ. ಯಾರ್ಯಾರು ಉಳಿದ ಅವ್ರಿಗೆ ಅರ್ಜಿನ ನೋಟಿಸ್ನು ಕೊಟ್ಟಿದ್ದಾರೆ.
ಈಗ ನಿಮ್ಮ ಚೀಫ್ ಆಫೀಸರ್ ಅವ್ರು ಹೇಳ್ತಾರೆ, ಪ್ರತಿಯೊಂದು ಉತ್ತರ ನಾವು ಮನೆ ಬಾಗಿಲು ಕಳಿಸ್ತೇವೆ.
ಮನೆ ಬಾಗಿಲಿಗೆ ಕಳಿಸ್ತೀನಿ ಅಂತ ಹೇಳಿ
ಮತ್ತು ನೀವು ಯಾಕೆ ಇದನ್ನ ಗಮನಕ್ಕೆ ಯಾಕೆ ತಂದಿಲ್ಲ?
ನೀವೇ ಯಾಕೆ ಇದನ್ನ ಅವ್ರ ಗಮನಕ್ಕೆ ಯಾಕೆ ತಂದಿಲ್ಲ? ಇವರು ಪ್ರೋ ಆಕ್ಟಿವ್ ಆಗಿ ಮನೆ ಬಾಗಿಲಿಗೆ ಕಳಿಸ್ತಿದ್ದಾರೆ. ನೀವು 3 ತಿಂಗಳ ಗಟ್ಟಲೆ ಅವ್ರದ್ದು ನೋಡ್ರಿ.
ಮತ್ತೆ ಏನು ಮಾಡೋದು? ಎಷ್ಟು ಮಂದಿ ಇಲ್ಲಿ ಮನೆ ಬದಿ ಮನೆ ಉತ್ತಾರಿಗೆ ಮನೆ ಬಾಗಿಲಿಗೆ ಕಳಿಸ್ತಾ ಇದೀವಿ. ಬಿಲ್ ಕಲೆಕ್ಟರ್ ವೈಸ್ ಇವರು ಮಾಡಿ ಕಳಿಸ್ತಾ ಇದೀವಿ.
This is wrong ಅಲ್ಲ. ಇವನ್ ನಿಮ್ಮ ಮನೇಲೆ ನಮ್ಮ ಮನೇಲೆ ಒಬ್ರು ವಯಸ್ಸಾದವರು ಹಿಂಗೆ ಆಫೀಸಿಗೆ ಅಡ್ಡಾಡೋದು ಸರಿನಾ?
ಈಗ ಏನು ಪ್ರಾಬ್ಲಮ್ ಏನೈತಾರ ಅದು ಮಾಡಿ ಕೊಡಕ್ಕೆ ಈಗ ಇವತ್ತೇ ಆಗ್ಬೇಕದು.
ಇದು ಏನು ಸಮಸ್ಯೆ ಇದೆ, ಇದು ಏನದ ಕ್ಲಿಯರ್ ಮಾಡಿ ಚೆಕ್ ಮಾಡಿ.
ಈಗ ನಾವು ಹೋಗುದ್ರಾಗ ಅದು ಇಶ್ಯೂ ಆಗ್ಬೇಕದು.
ಏನು 45 ಡೇಸ್ ಬೇಕಾ ಮತ್ತೆ?
ಇವಾಗ ಆರ್ಡರ್ದಾಗ ಐತಿ ಎಲ್ಲ ಚೆಕ್ ಮಾಡಿ. ಒಂದ್ಸಲ ಇವ್ರು ಲೇಟ್ ಮಾಡಿ ಡಿಲೇ ಆಗಿದ್ರೆ 45 ಡೇಸ್ ಇವತ್ತಿಂದ ಕೌಂಟ್ ಮಾಡಿದ್ರೆ ಮುಗ್ಕೊಂಡ್ಬಿಡ್ತಾರೆ. ಅರ್ಜಿ ಹಾಕಾಗ ಲೇಟ್ ಮಾಡಿದ್ರೆ ಸಮಸ್ಯೆ.
45 ಡೇಸ್ ಯಾಕೆ ಬೇಕ್ರಿ?
ಮ್ಯೂಟೇಷನ್ ಹಾಂ ಸರ್, ಮ್ಯೂಟೇಷನ್ ಆದಾಗ
ಟೈಮ್ ಅದು.
ಇವಾಗ ಏನಿದೆ ನನಗೆ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್
ಇವ್ರು ಯಾವಾಗ ಅರ್ಜಿ ಹಾಕಿದ್ದು ಯಾರು ಲಾಗಿಂದಾಗದ ಫಸ್ಟ್ ನನಗೆ ಎಕ್ಸ್ಪ್ಲೇನ್ ಮಾಡಿ.
ಒಂದು ನಿಮಿಷ ಹೇಳಿ. ಇವಾಗ ಈ ಅರ್ಜಿ ಬಗ್ಗೆ ಒಂದು ಜೆರಾಕ್ಸ್ ಕಾಪಿ ಮಾಡಿ ನಮ್ಗೆ ಕೊಡಿ. ಇದನ್ನು ನಿಮ್ಮ ಹತ್ರ ಎಷ್ಟು ದಿನದಿಂದ ಪೆಂಡಿಂಗ್ ಇದೆ, ಯಾಕೆ ಪೆಂಡಿಂಗ್ ಇದೆ, ಯಾವಾಗ ಆಗುತ್ತೆ, ಇದನ್ನು ಬರೆದು ಕೊಡಿ. ನಿಮ್ದು ಏನು ಎಕ್ಸ್ಪ್ಲನೇಷನ್ ಇದೆ ನಾನು ಬರೆದು ಕೊಡಿ.
ಇದಕ್ಕೆ ಅವ್ರ ಟ್ಯಾಕ್ಸ್ ಏನಾರ ಕೊಡ್ಬೇಕಾಗಿತ್ತ, ಟ್ಯಾಕ್ಸ್ ಕಟ್ಟಿದ್ರೆ ಅಪ್ಡೇಷನ್ ಆಗ್ತದ, ಕ್ಲಿಯರ್ ಆಗ್ಯದ, ಅವ್ರು ಯಾವಾಗ ಕೊಟ್ಟಿದ್ದಾರೆ
ಅದನ್ನ ತಗೋ ಕಟ್ಟೆ ಜೆರಾಕ್ಸ್.
ಇವರೇ ನಮ್ಮ ಆಫೀಸ್ ನಂಬರ್ ಕೊಡ್ರಿ, ನನ್ನ ಆಫೀಸ್ ಮೊಬೈಲ್ ನಂಬರ್.
ಏನು ಮಾಡ್ಯಾರ ಚೆಕ್.
ಕೆಲಸ ಆಗದಿದ್ರೆ ನಮಗೆ ಮಾತಾಡಿ. ನೀವು ಸ್ವಲ್ಪ ವೇಟ್ ಮಾಡಿ, ಅದು ಏನಾಗುತ್ತೆ ನಾನು ಹೇಳ್ತೀನಿ.
ನೀವು ಇದ್ರಾಗ ಲಾಬಿ ಒಳಗಡೆ ನೀವು ಬರ್ರಿ ಪಾಪ.
ನೀವು ಬರ್ರಿ.
ನಿಮ್ದೇನು
ಯಾರ್ದು?
ಬರ್ರಿ. ಹಾಂ, ಏನಾಗಿದೆ ಅದು ನಿಮ್ದು?
ಅದೇ ಕಾಂಪೌಂಡ್ ಕಟ್ಕೊಂಡಾರೆ ಅವ್ರು ಕಿತ್ತಾರ ಸರಿ ಅಂದ್ರೆ ಯಾರು ಹೇಳಕ ಬರಲ್ಲ. ಆ ಮುನ್ಸಿಪಾಲ್ಟಿ ಬಂದು ಹೇಳಿ ಅಂತ ಅವ್ರು.
ಯಾರು?
ಏ ಜಾವೇದ್ ಬಾಯ್, ಮಾಂತೇಶ್ ಬರ್ರಿ. ಎಲ್ಲಿದೆ?
ಹಾಂ,
ಎಲ್ಲಿ
ಇವಾಗ ಇವರು ನಿಮಗೆ ಅರ್ಜಿ ಕೊಟ್ಟಿದ್ದಾರೆ. ಏನಂದ್ರೆ ಇವ್ರ ಜಾಗದಲ್ಲಿ ಬೇರೆಯವ್ರ ಕಾಂಪೌಂಡ್ ಕಟ್ಕೊಂಡಿದ್ದಾರೆ ಅಂತ ನಿಮ್ಗೆ ಅಪ್ಲಿಕೇಶನ್ ಕೊಟ್ಟಿದ್ದಾರೆ.
ಇದೆ ಸರ್, ಅವ್ರ ಹಕ್ಕುಪತ್ರ ತೊಗೊಂಡು ಅವರಿಗೆ ಹಣ ಕೊಟ್ಟಿದ್ದೇವೆ. ಮತ್ತು ಅವ್ರೇನೋ ಮಾತಾಡ್ಕೋತಾರೆ ಅಂತ ಹೇಳಿದ್ರು.
ಇದು
ಮತ್ತು ಅವ್ರ ಸೈಟ್ ವೇರಿಯೇಷನ್
ಯಾರು ಸೈಜ್ ವೇರಿಯೇಷನ್?
ಇವ್ರದ್ದು ಅವ್ರದ್ದು ಸೈಟ್, ಅವ್ರು ಇವ್ರ ಕಡೆ ಬರ್ದಾರ ಸರ್, ಇವ್ರು ನಮ್ಮ ಕಡೆ ಬರ್ದಾರ.
ಮತ್ತೆ ಅದನ್ನ ಸರ್ವೆ ಮಾಡ್ಬಿಟ್ಟು ಅವ್ರಿಗೆ ಸರ್ವೆ ನಾವು
ನೀವೇ ಹಳದಿ ಹಳದ ಇದನ್ನ ಮಾಡ್ರಿ ನಮ್ಗೆ.
ಇಲ್ಲ, ನಾವು ನೋಡಿದ್ರೆ ನಾರ್ಮಲ್ ಕೇಳ
ಅವತ್ತು ಹಳದ ಹೇಳ್ಯಾರ.
ಆಸ್ ಪರ್ ಪ್ರೊಸೀಜರ್ ಏನಿದೆ ಸರ್ವೆ ಮಾಡಿ, ಸರ್ವೆ ಮಾಡಿಸ್ಬಿಟ್ಟು ಅವ್ರಿಗೆ ಇದು ಮಾಡಬೇಕು. It should be 15 ದಿನದಲ್ಲಿ ಇದು ಆಗಬೇಕು.
ಸ್ಲಮ್ಮಿಗೆ ಹ್ಯಾಂಡ್ ಓವರ್
What endorsement you can give, ಅದನ್ನ ಕೊಡಿ, ಎಂಡೋರ್ಸ್ಮೆಂಟ್ ಕೊಡಿ. ಅವ್ರು ಕೋರ್ಟ್ಗಾರ ಹೋಗ್ತಾರೆ.
ಅರ್ಜಿಗಳು ಏನು ಮಾಡೋಣ ಆಗಲೇ ಕಟ್ಟೆ.
ಇದು ಬರ್ಕೊಂಡಿದ್ರಲ್ಲ, ಇದನ್ನ ಅಟ್ಯಾಚ್
ಜೆರಾಕ್ಸ್ ತಗೋಬೇಕು ಕಟ್ಟೆ.
ಜೆರಾಕ್ಸ್.
ಬರ್ರಿ.
ಇಬ್ರು ಒಂದೇನಾ?
ಎಲ್ಲಿದ್ದು ಏರಿಯಾ?
ಇಲ್ಲಿ
ಕೊಟ್ಟಿಲ್ಲ.
ಮೇಲೆ
ಇವತ್ತು ಕೊಡಿ ಮಾಡ್ತೀನಿ. ಆಶ್ರಯ ಕಲ್ಯಾಣ ಶರಣು ಅಂತ ಹೆಸರು ಕೊಡಿ. ನಿಂದೇನಮ್ಮ ಹೇಳು.
ಏನಪ್ಪ ಇದು ಬರ್ತ್ ಸರ್ಟಿಫಿಕೇಟ್
ಬರ್ತ್ ಸರ್ಟಿಫಿಕೇಟ್ ಬೇಕಾ?
ಎಷ್ಟು ಸರಿ ಬಂದಿಯಮ್ಮ?
ಫಸ್ಟ್ ಟೈಮಾ ಬಂದದ್ದು? ಇವತ್ತೇ ಬಂದಿರಾ? ಇಷ್ಟು ದಿನ ನಮ್ಮ ಆಫೀಸಿಗೆ ಬಂದಿರೋ ಬಂದಿಲ್ಲ? ನೋಡಿ ಸರ್, ಇದು ನಮ್ಮ ಬರ್ತ್ ಸರ್ಟಿಫಿಕೇಟ್ ಕೊಡ್ಬೇಕು. ಮೂರು ಎಷ್ಟು ಮಕ್ಕಳದಮ್ಮ? ನೀನು ಅಲ್ಲಿ ಕೂಡಮ್ಮ.
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ಸರ್ ನಮ್ದೊಂದು
ಇವಾಗ ಏನೇನಾಗ್ಬೇಕಮ್ಮ? ಇವ್ರೇನಾಗ್ಬೇಕು, ಇವ್ರೇನಾಗ್ಬೇಕು?
ತಾಯಿ
ಹಾಂ, ಈಕೆ
ನಿಮ್ಮ ಮಗನ ಹೆಣ್ಮಗಳ ಹೆಂಡತಿನ
ಅಯ್ಯಮ್ಮ ಏನಾಗ್ಬೇಕು?
ಮಗ ಎಲ್ಲಿದ್ದಾರೆ? ಸರಿ ಅಮ್ಮ, ಬರ್ತಾರೆ. ನೀನು ಅಲ್ಲಿ ಹೋಗಿ ಮ್ಯಾಲ ಅಲ್ಲಿ ಕೂಡಮ್ಮ, ಇಲ್ಲ ಆಯ್ತು ಹೋಗಿ ಅಲ್ಲಿ ನೀನು ಕೂಡ್ಸು.
ಅಟೆಂಡ್ ಮಾಡಿ. ಇವರು ಸ್ಯಾಂಕ್ಷನ್ ಆಗಿದ್ದು, ಆಮೇಲೆ ಅಪ್ಲೈ ಮಾಡಿದ್ದು, ಆಮೇಲೆ ಸ್ಯಾಂಕ್ಷನ್ ಆಗಿದ್ದು. ಡೇಟ್ ಯಾವಾಗ ಅಪ್ಲೈ ಮಾಡಿದ್ರು, ಯಾವಾಗ ಸ್ಯಾಂಕ್ಷನ್ ಮಾಡಿದ್ರು, ಆ ಡೇಟ್ಸ್ ನಾ with dates ಬೇಕು. Applied, sanction, rejected and pending also.
Open ಮಾಡಿ ಹಾಕಿ ನೋಡಿ, ಚೆಕ್ ಮಾಡಿ.
ಏನಮ್ಮ ಬರ್ತ್ ಸರ್ಟಿಫಿಕೇಟ್ ಫಾರ್ಮ್ ತುಂಬ ಕೊಡ್ತಾರ ಗೌರ್ಮೆಂಟ್.
ನಮ್ದು ಇಲ್ಲೇ ಇದೆ, ಬಂದಿದ್ದಾರ ಜಸ್ಟ್ ಇದನ್ನು ಹಾಕಿ ಚೆಕ್ ಮಾಡಿ.
ಯಾವ ಊರಲ್ಲಿ ಬರ್ತಾಗಿದೆ?
ನೀವು ಬಂದ್ರೆ ಇವ್ರು
ಯಾವ ಊರಾಗ ಬರ್ತಾಗಿದೆ?
ಹುಟ್ಟಿದ್ದೆಲ್ರಿ? ಇಲ್ಲಿ hospital, government hospital. Government Hospital.
Government hospital.
Consult check ಯಾವ ಲಾಗಿನ್ ಹಾಕಿರ್ತಾರಲ್ಲ, ಚೆಕ್ ಮಾಡಿ.
ಲಾಗಿನ್ದಾಗ ಲಾಗಿನ್ ಎಂಟ್ರಿ ತೊಗೊಂಡ್ ಬಂದ ಸರ್.
ಕೊಟ್ಟಾರಲ್ಲ ಫಾರ್ಮ್ ತುಂಬ ಕೊಟ್ರಲ್ಲ.
ಈಗ ಬಂದರೆ ಹಾಕಿ
ಒಂದ್ಸತಿ ಹಾಕಿ ಇಶ್ಯೂ ಮಾಡ್ಕೊಡಿ.
ಆಗಿದೆ ಅಂತ ಹೇಳಿ ಕಳಿಸಿದ್ದಾರೆ.
ಎಂಟ್ರ್ ಆಗಿದೆ ಅಂತ ಹೇಳಿದ್ರೆ
ಎಷ್ಟು ಫೀಸ್ ಎಷ್ಟು ತಗೋತಾರೆ ಇದಕ್ಕೆ?
ಇದು ಫೀಸ್ ಎಷ್ಟಿದೆ ಫೀಸ್?
10 ರೂಪಾಯಿ ಸರ್.
ಕಟ್ಟಿದೇನಪ್ಪ ಚಾನಲ್?
ಈಗ ಬರ್ತಾರೆ.
ಸರ್, ಇಶ್ಯೂ ಮಾಡ್ತೀವಿ.
ಇನ್ನು ಡೈರೆಕ್ಟ್ ಕೊಡ್ತೀಯಾ ಅಥವಾ ಆನ್ಲೈನ್ ಮುಖಾಂತರ ಪೇಮೆಂಟ್ ಅವ್ರಿಗೆ ಹೆಂಗೆ ಮಾಡ್ತೀವಿ?
ಇದು ಜನರೇಟ್ ಆಗುತ್ತೆ ಸರ್. ಅದನ್ನು ಆಮೇಲೆ ಕೇಟೋದಾಗ
ಇವಾಗ ಇದ್ರ ಫೀಸ್ ಎಷ್ಟು?
10 ರೂಪಾಯಿ ಸರ್. ಕೇಟೋದಾಗ ಜನರೇಟ್ ಆಗುತ್ತೆ ಸರ್.
ಒಂದು ನಿಮಿಷ. ಇದ್ರ ಫೀಸ್ ಬರ್ತ್ ಸರ್ಟಿಫಿಕೇಟ್ 10 ರೂಪಾಯಿ ಫೀಸ್ ಅಂತ ಎಲ್ಲಿ ಮೆನ್ಷನ್ ಮಾಡಿದ್ದಾರೆ?
ಸರ್, ಅಲ್ಲೊಂದು ಆರ್ಡರ್ ಬಂದೈತೆ, ಅದು ಇದು ಈ ಮೊನ್ನೆ ಒಂದು ಚೇಂಜ್ ಆಗೈತೆ ಸರ್. ಇಷ್ಟು ದಿನಕ್ಕೆ ಇಷ್ಟು ಸರ್, ಒಂದು ತಿಂಗಳ ಮ್ಯಾಗಿಂದ ಬಂದ್ರೆ ಸರ್, ಅದು ಕೋರ್ಟ್ ಆರ್ಡ್ರಿಗೆ ₹1.
ಎಷ್ಟೆಷ್ಟಿದೆ?
30 ದಿನದ ಮೇಲೆ ಆದ್ರೆ 100 ಸರ್. ಒಂದು ವರ್ಷದ ಮೇಲೆ ಕೋರ್ಟ್ ಆರ್ಡರ್ ಆಗುತ್ತಲ್ಲ ಸರ್.
ನೀವು ಅದನ್ನ ದೊಡ್ಡ ಫ್ಲೆಕ್ಸ್ ಮಾಡಿ ಹಾಕಿ.
2x2ದಾಗ ಒಂದು ಸೈಜ್ ಮಾಡಿ ಒಂದು ಸೈಡಿಗೆ ಹಾಕಿ.
ಇವರೇ ತಾವು ಇದನ್ನ
ಏ ಕಟೆ ಬರ್ತಾವ.
ಆ ಹೊರಗಡೆ ಎಂಟ್ರೆನ್ಸ್.
ಎಂಟ್ರೆನ್ಸ್ ಅಲ್ಲಿ ಹಾಕ್ಬೇಕು. ಜನನ ಇದಕ್ಕೆ ಇಷ್ಟೇ ಫೀಸ್ ಇದೆ, 10 ರೂಪಾಯಿ ಇದೆ ಶೆಡ್ಯೂಲ್ ಟೈಮಲ್ಲಿ ಇದೆ.
ಎಸ್,
ಅದು ಏನು ಸರ್ಕ್ಯುಲರ್ ಇದೆಯಲ್ಲ, 21 ದಿನ ಒಳಗಡೆ ಇದ್ರೆ 10 ರುಪೀಸು, ಒಂದು ತಿಂಗಳಾದ ನಂತರ ಬಂದರೆ 100 ರುಪೀಸು, ಕೋರ್ಟಿಂದ ಇದ್ರೆ ಕೋರ್ಟಿಂದ
ದಿನಗಳಂತ ಹಾಕ್ರಿ, 21 ದಿನದ ಒಳಗಾಗಿ ಬಂದ್ರೆ ಇಷ್ಟು ಚಾರ್ಜ್.
ಒಂದು ವರ್ಷ ಆದರೆ 500 ರೂಪಾಯಿ.
500. ಅದು ಏನಿದೆ ಅದನ್ನ ಫ್ಲೆಕ್ಸ್ ಮಾಡಿ ಹಾಕಬೇಕು. ಆ್ಯಂಡ್ ಅದ್ರ
ಅಂದ್ರೆ ಇದು K2 ಇಂದ 500 ಸರ್.
ಈ ಕೋರ್ಟ್ ಆರ್ಡ್ರಾಗ ನೇಮ್ ಚೇಂಜ್ ಬರ್ತಾವಲ್ಲ, ಅವಾಗ ಹೆಂಗೆ ಮಾಡ್ತಾರೆ? 2-3 ವರ್ಷ ಬಿಟ್ಟು ಬರ್ತಾವ.
ಸರ್, ಇದು ಆರ್ಡರ್ ಆತ ಅದು 500 ರೂಪಾಯಿ ಸರ್.
500 ರೂಪಾಯಿ.
ಕೋರ್ಟ್ ಅದು ಕೋರ್ಟ್ ಅಪ್ಡೇಟ್ ಮಾಡಿಸಿ ಕೋರ್ಟ್ ಆರ್ಡರ್ ಮಾಡ್ಕೊಂಡ್ ಬರ್ತಾರಲ್ಲ ಸರ್, ಅದು
ಅದು ಆಮೇಲೆ not only ಜನ್ಮದ ಅಷ್ಟೇ ಅಲ್ಲ, ಬೇರೆ ಬೇರೆ ಏನೇನು ಸರ್ಟಿಫಿಕೇಟ್ಸ್ ಅಥವಾ ಇದನ್ನು ನಿಮ್ಮಿಂದ ಇಶ್ಯೂ ಮಾಡ್ತಾರೆ.
ಬರ್ತದೆ. ಬೇರೆ ಎಲ್ಲ ಒಂದು ಸಕಾಲ್ ಅಲ್ಲಿ ಇಶ್ಯೂ ಒಂದು ಫ್ಲೆಕ್ಸ್ ಅದೊಂದು ನಮ್ಮದು ಸರ್ವಿಸ್.
ಸಕಾಲದ್ದು ಒಂದು, ಆಮೇಲೆ ಇದು ರೇಟ್, ಗೌರ್ಮೆಂಟ್ ರೇಟ್ ಏನಿದೆ ಅದನ್ನು ನೀವು ಹೊರಗಡೆ ಹಾಕಬೇಕು.
ಏ ಇಲ್ಲಿ ಉಗುಳ್ಬೇಡ. ಏನ ಲೋಕಾಯುಕ್ತ ಸ್ವಚ್ಛ ಇಟ್ಕೋಬೇಕಿಲ್ಲಿ.
ಯಾಕಮ್ಮ ಇಲ್ಲೇ ಉಗುಳ್ತೀರಿ ಅಜ್ಜಿ?
ನೀನು ಇಲ್ಲೇ ಉಗುಳಕತ್ರ.
ನಿಮ್ಮ ಮನ್ಯಾಗ ಉಗುಳ್ತೀರಿ ಹಿಂಗ? ಉಗುಳ್ಬಾರ್ದಮ್ಮ. ಅಲ್ಲಿ ಯಾರನ್ನ ಕೆಳಗೆ ನಿಂತಿದ್ರಿ ಏನು?
ನಮ್ಮ ಲೋಕಾಯುಕ್ತದ ಒಂದು ಬೋರ್ಡ್ ಹಾಕ್ಸಿ. ಅದು ಹಳೇದು ಹಾಕ್ಸಿರಿ ನೀವು. ಈಗ ಹೊಸದು ನಾವು ಹೊಸದ ನಮ್ಮಲ್ಲಿ ಬೇಕಾದ್ರೆ ಕಳಿಸ್ಕೊಟ್ರೆ ಅದು ಫಾರ್ಮೆಟ್ ಕೊಟ್ಟು
ಹೊಸದು ಲೋಕಾಯುಕ್ತದ ಬೋರ್ಡ್ ಹಾಕಿ.
ಸರ್, ಒಂದು PDF.
ಕಳಿಸ್ತೀವಿ. ಹಾಂ, ಫಾರ್ಮೆಟ್ ಕೊಡ್ತೀವಿ. ಈಗ ಏನೈತಲ್ಲ ಅದೇ, ಅದರ ನಂಬರ್ ಚೇಂಜ್ ಆಗ್ಬೇಕು ಅಷ್ಟೇ.
ಆಮೇಲೆ ಇಲ್ಲಿ ನಿಮ್ಮಲ್ಲಿ ವಿಸಿಟರ್ಸ್ ಬಂದವ್ರಿಗೆ ಕೂಡ್ಲಿಕ್ಕೆ ಚೇರ್ಸ್ ಇಲ್ಲ. ನೀವು ಹೊರಗಡೆ ಗಾರ್ಡನಲ್ಲಿ ಚೇರ್ ಹಾಕ್ಸ್ತೀರಿ, ನಿಮ್ಮ ಆಫೀಸ್ನಲ್ಲಿ ಯಾಕೆ ಹಾಕ್ಸ್ಬಾರ್ದು?
ಬರ್ಬೇಕು ಇವೆಲ್ಲ ಪಾಯಿಂಟ್ ಮಾತಾಡ್ಕೊಂಡು.
ಹಾಕಿಸ್ತಾರೆ ಸರ್. ಅಲ್ಲಿ ಕಾರ್ನರ್ ಇದು ಹಾಂ, ಅಂತ ಅಂತ ಹಾಕಿಸ್ತಾರೆ.
ಅವು ಸ್ಟೀಲ್ ಹಾಸ್ಪಿಟಲ್ ಲಾಬಿಯಲ್ಲಿ ಇರ್ತಾವಲ್ಲ, ಅಂಥವು ಹಾಕ್ಸ್ರಿ. ಒಂದು ಸ್ವಲ್ಪ ನಿಮ್ಮ ಆಫೀಸಿಗೆ ಬಂದರೆ ಜನರಿಗೆ ಅನಿಸ್ಬೇಕು, ನಮ್ಮ ಊರನ್ನ ಕ್ಲೀನ್ ಇಡ್ತಕ್ಕಂಥ ಆಫೀಸ್ ಎಷ್ಟು ಚೆನ್ನಾಗಿದೆ ಅಂತ ಅವ್ರಿಗೆ ಅನಿಸ್ಬೇಕು.
ಕುಂತ್ರಂದ್ರೆ ಅದು ಕಂಪ್ಲೀಟ್
ಇದು ಓಪನ್ ಮಾಡೋದು,
ಇವ್ರಿಗೆ ಇಶ್ಯೂ ಮಾಡಿ ಸಾಹೇಬ್ರು ಏನು ಇನ್ಸ್ಟ್ರಕ್ಷನ್ ಕೊಟ್ಟಲ್ಲ, ಹಾಫ್ ಆನ್ ಅವರ್ ನೀವು ಅಪ್ಡೇಟ್ ಮಾಡಿ ನಮಗೆ ಕೊಡ್ಬೇಕು ಇಲ್ಲಿ ಕೆಳಗೆ.
ಇದು ಹಾಫ್ ಆನ್ ಅವರಲ್ಲಿ ಇವರೇ ಇದು ತೆಗೆದು ಕೆಳಗಡೆ ನಾವು ಅಲ್ಲಿ ಇರ್ತೀವಿ, ಬಂದು ನಮ್ಗೆ ತೋರಿಸ್ಬೇಕು.
ಈ ಸದ್ಯ ಕೊಡಿ, 2 ನಿಮಿಷ ಕೊಡ್ತೀವಿ ಸರ್. ಹಾಂ,
ಏ ತಮ್ಮ, ಓಯ್, ಅದೇನು ತೋತಾರ
ಏನು
ಇವೆರಡು
ತೊಗೊಂಡು ನಮಗೆ ಕೆಳಗೆ ಇರ್ತೀವಿ, ತೋರ್ಸ.
ಇವರು ಅಜ್ಜಿದ ಇವ್ರಿಗೆ ನೀವೇ ಕರ್ಕೊಂಬರ್ಬೇಕು ಕೆಳಗಡೆ.
ಎಲ್ಲ ಮಾಡಿ. ಏ ಇಲ್ಲಿ ಚಾವಿ ಸರ್ ಇದೆ.
ಓಪನ್ ಮಾಡಿ.
ಏ ಇಲ್ಲಿ ಚಾವಿ ತಂಬರ, ಚಾವಿ.
ವಾಟರ್ ಬಿಲ್ ನೀವೇ ಕಲೆಕ್ಟ್
ನಮಗೆಲ್ಲ ಪ್ರಾಬ್ಲಮ್
ಲಾಸ್ಟ್ 5 ಇಯರ್ಸ್ ಎಷ್ಟೆಷ್ಟು ಟ್ಯಾಕ್ಸ್ ಗುರಿ ಇತ್ತು, ಎಷ್ಟು ಕಲೆಕ್ಟ್ ಮಾಡಿದ್ರಿ, ಅದನ್ನು ಒಂದು ರಿಪೋರ್ಟ್ ಕೊಡಿ.
ಎಷ್ಟೊತ್ತು ಬೇಕಾದ ಟೈಮ್?
ನಿಮ್ಮ ಆಫೀಸ್ ನೋಡ್ರಿ ಎಷ್ಟು ಚಾವಿ ಇಟ್ಟಿರಿ ಇವರೇ. ಇಲ್ಲಿ ನೋಡಿ, ಅದ್ರ ಮೇಲೆ ನೀವು ಕೈ ಆಡಿಸಿ, ಕೈ ಆಡಿಸಿ.
ನೋಡಿ, ತೋರಿಸಿ ನೀವು ನಿಮ್ಮ ಆಫೀಸೇ ಹೆಂಗೆ ಇಟ್ಕೊಂಡ್ರೆ ಹೆಂಗೆ?
ಮೊದಲು ಹಳೆ ಫೈಲೆಲ್ಲ ಇದೆ.
ಹಳೆ ಫೈಲ್ ಅಲ್ರಿ, ನೀವು ಅಟ್ಲೀಸ್ಟ್ ಒಂದು ಬಟ್ಟೆ ಜಾಡಿಸ್ಬೋದಲ್ಲ ಅದ್ರ ಮೇಲೆ, ಒಂದು ವಾರಕ್ಕೊಮ್ಮೆ, 15 ದಿನಕ್ಕೊಮ್ಮೆ.
ಅಲ್ಲ, ಅದನ್ನೇ ಚೇಂಬರ್
ಅಟ್ಲೀಸ್ಟ್ ದೀಪಾವಳಿಗೊಮ್ಮೆ ಇದು ಮಾಡ್ತಿರಲ್ಲ.
ಇದು ಇಟ್ಟವ್ರ ಯಾರು ಅಲ್ರಿ? ಇದು ನಿಮ್ಮ ಚೇಂಬರ್ ಅಂದ್ರೆ ಇಟ್ಟಾರ ಯಾರು? ಬೇರೆದವ್ರು ಬಂದಿರ್ತಾರ? ನೀವೇ ಅಲ್ಲ, ನೀವು ಮಾಡ್ರಿ.
ಇದನ್ನ ನೋಡ್ರಿ, ಎಷ್ಟು ಜಾಗ ಇದೆ ಅದು.
ನೀವು ಹೆಂಗೆ ಇರ್ತಾರ ಅಂತ ಅದ ಗೊತ್ತಾಗಲ್ರಿ.
ಇದು ನಿಮ್ಮ ಟೇಬಲ್ ಮೇಲೆ ಇರೋದು.
ನೀವು ಅನ್ಸ್ಬಿಡಿ ಸರ್, ಕಚೇರಿ ಬರಲ್ಲ ಸರ್ ನೀವು.
That's it. ಇದು ನಿಮ್ಮ ಟೇಬಲ್ ಮೇಲೆ ಹೆಂಗಿದೆ ಅಂದ್ರೆ ಇದು ಅಷ್ಟೇ ಆಗುತ್ತೆ.
ನೋಡ್ರಿ, ಇಲ್ಲೆಲ್ಲ ಹೆಂಗೆ ವ್ಯವಸ್ಥೆ ಎಲ್ಲಿ ನೋಡ್ರಿ ಫೈಲ್ಗಳೆಲ್ಲ.
ಸ್ವಲ್ಪ ಒಂದು ಜಾಸ್ತಿ ನೀಟಾಗಿ ಇಟ್ಕೊಳ್ರಿ.
ನಿಮಗೆ ಯಾರು ನೋಡ್ರಿ, ಅವೆಲ್ಲ ಸರ್ಕ್ಯುಲರ್ ಏನೇನೋ ಹಾಕಿರಿ, ಏನೇನೋ ಹಾಕಿರಿ, ಏನೇನು ಬರ್ದರಿ.
ಅಂಡ್ ಕಡಿಮೆ ಮಾಡಲಿಕ್ಕೆ, ಎಸ್ಟಿಮೇಷನ್ ಕಡಿಮೆ ಮಾಡಲಿಕ್ಕೆ ಲಂಚ ಕೇಳ್ತಾರಂತ. ಅಂಥದ್ದು ಒಂದು ಸಿಂಗಲ್ ಪ್ರಕರಣ ಬಂದರೂ ಕೂಡ you will be risking your job. Estimate ಅಂದ್ರೆ ಇವಾಗ ನಾ ನಿಮ್ಮ ಆಫೀಸಿಗೆ ಎಂಟರ್ ಆಗ್ತೀನಿ, ಯಾವ ರೂಮಲ್ಲಿ ಏನು ಕೆಲಸ ಇದೆ? ಹಾಂ, ಇವಾಗ ಸರ್ಟಿಫಿಕೇಟ್ಸ್ ಬಾಣಂತಿಯರು ಅಜ್ಜಿಯರು ಬರ್ತಾರೆ, ಅದನ್ನು ಕೆಳಗೆ ಮಾಡ್ಬೋದಲ್ಲ?
ಅದೇ ಸರ್, ಜಾಗ ಇದೆ ಸರ್ ಕೆಳಗಡೆ.
ಹಾಂ,
ಅದೊಂದು ರ್ಯಾಕ್ ಮಾಡಿಸಿ ಫುಲ್ ಇವ್ರನ್ನೆಲ್ಲ
ಇವಾಗ ವಯಸ್ಸಾದ,
ಯಾವ್ಯಾವ
ಕ್ಯಾಬಿನ್ ಅದ ಸರ್.
ಇವಾಗ ಜಾಸ್ತಿ ಬರೋದೇ ಬರ್ತ್ ಸರ್ಟಿಫಿಕೇಟ್ಸ್ ಎಲ್ಲ ಬರ್ತಾರೆ ಇದಕ್ಕೆ.
ಸರ್, ಬರ್ತ್ ಸರ್ಟಿಫಿಕೇಟ್ ಬರೋರಾದ್ರೆ ಅಲ್ಲಿ ಏನಾಗ್ತದೆ, ಎಲ್ಲ ಸೀನಿಯರ್ಸ್ ಏನು ಬರೋದು ಕಡಿಮೆ ಸರ್.
ಎಸ್ಟಿಮೇಷನ್
ನಾನು ಬಂದ್ರೆ ಅಲ್ಲೇ ಕೆಳಗೆ ಕೂರಿಸಿರ್ತೀನಿ ನಮ್ಮ ಚೇಂಬರ್ದಾಗ. ನಮ್ಮವ್ರನ್ನ ಕೆಳಗೆ ಕರೆಸಿ ಕೊಡಿಸ್ತೀನಿ. ಯಾಕಂದ್ರೆ ಇದು ಸ್ವಲ್ಪ ಜಾಗನೂ ಹಾಕಿರೋ, ಒಂದು ಚೇರ್ ಹಾಕಿದ್ರೆ ಮುಂದೆ ಅಡ್ಡಾಡಕ್ಕೆ.
ಏನು ರಿಲೇಟೆಡ್ ಕೇಸ್ ಅವು?
ರಿಲೇಟೆಡ್ ಏನು ಕೇಸ್?
ಸರ್, ಇವು ಏನು ಡಬ್ಬ ಅಂಗಡಿಗಳು ಸರ್, ಈ ಬಸ್ ಸ್ಟ್ಯಾಂಡ್ ಮುಂದಿನ ಸರ್, ಇದು ಇಲ್ಲಿವರೆಗೆ ಡಿವೈಡರ್ ಯಾವ ನಮ್ಮದು ಎನ್ಕ್ರೋಚ್ಮೆಂಟ್ ಇರ್ತಾವೆ ಸರ್, ಕೋರ್ಟಿಗೆ ಒಪಿನಿಯನ್ ಕೇಳಕ್ಕೆ ಏನಾರ.
ಎವ್ಯಾಕ್ಯುಯೇಷನ್. ರೊಕ್ಕ ಬೀಳುತ್ತೆ, ಕೆಳಗಡೆ ಇಟ್ಕೊಳ್ರಿ. ನೀವೇನು ಓದಿದ್ರ? ನ್ಯೂಸ್.
ಸರಿ, ಲೀಗಲ್ MR Patil ಹತ್ರ ಅದಾರ ಸರ್.
ನಿಮ್ಮಲ್ಲಿ ಲೀಗಲ್ ಅಡ್ವೈಸರ್ ಇದ್ದಾರೆ? ಹ್ಞೂ.
ಇವರು 20 ವರ್ಷ ಆಯ್ತು ಸರ್. ಇವ್ರ ಫಾದರ್ ಡೆತ್ ಆಗಿಂದ ಇವ್ರು ಕಂಟಿನ್ಯೂಸ್ ಅದು ಪರ್ಮನೆಂಟ್ ಇಲ್ಲ ಸರ್. ಅವ್ರ ಗ್ರೂಪ್ ಈ ಮೇಲೆ ಅದ ಸರ್. ಇವಾಗ ನಮ್ಮವರೆಲ್ಲ ಮಾಡ್ತಾರೆ. ಅದ್ರ ಮೇಲೆ ಫುಲ್ ಕೆಲಸ ಮಾತ್ರ.
ಇವಾಗ ರೋಡ್ ವೈಡ್ನಿಂಗ್ ಯಾವುದಾದ್ರೂ ಪೆಂಡಿಂಗ್ ಇದಾವ ನಿಮ್ಮಲ್ಲಿ?
ರೋಡ್ ವೈಡಿಂಗ್ ಪೆಂಡಿಂಗ್ ಇಲ್ಲ ಇಲ್ಲ ಸರ್.
ಯಾವ್ದಾರ ಸ್ಟೇ?
ಸ್ಟೇ ಇದ್ದಿದ್ದು ಇದು ಒಂದೇ ಸರ್. ನಮ್ಮದು ಈ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಇದೆಯಲ್ಲ ಸರ್, ಅದ್ರ ಮುಂದ್ಗಡೆ ಇದು ಡಬ್ಬ ಅಂಗಡಿಗಳದ ಸರ್.
ಹಾಂ ಹಾಂ
ಅದನ್ನೊಂದು ನಾವು ತೆಗ್ಸಕ್ಕೆ ನಮ್ಮಕ್ಕಿಂತ ಮುಂಚೆ ಇದ್ದರೇನೋ ಮಾಡಿದ್ರು, ಅದನ್ನೇನೋ ಸ್ಟೇ ಹೋಗಿದೆ ಸರ್ ಅವರು.
ಹ್ಞೂ
ಸೊ ಅದು ಸ್ಟೇ ವೆಕೆಟ್ ಮಾಡಕ್ಕೆ ನಮ್ಮ ಮನೆ ಗುಲ್ಬರ್ಗಕ್ಕೆ ಹೋಗಿ ಹೈಕೋರ್ಟ್ನಾಗ ಅದನ್ನೊಂದು ರಿಟ್ ಪಿಟಿಷನ್ ಕ್ಲಿಯರ್ ಮಾಡಿಸಿ, ಒಂದಿಷ್ಟು ನಾನು ಟ್ಯಾಕ್ಸ್ ಅಪ್ಲಿಕೇಶನ್ ಮಾಡೋದನ್ನ ರೀಕನ್ಸಿಲೇಷನ್ ಮಾಡಿದಾಗ ಟ್ಯಾಕ್ಸ್ ಹೆಚ್ಚಾದ ಸರ್.
ಹ್ಞೂ.
ಅದಕ್ಕೇನೋ ಪ್ಲ್ಯಾನ್ ಮಾಡ್ಕೊಂಡು ಯಾರೋ ಕೋರ್ಟಿಗೆ ಹೋಗ್ತಾರನ್ನ ನಾವೊಂದು ಕೇಸ್ ಹಾಕ್ಕೊಂಡು ಆ ವಿಷಯ ಮಾತಾಡಿ ಬಂದೀನಿ ಸರ್.
ಸೊ ಇದು ಅಟ್ಲೀಸ್ಟ್ ತೆಗಿಸ್ತೀರಿ ಒಂದು
ತೆಗಿಸ್ತೀನಿ ಸರ್. ಅದನ್ನ ಬೆನ್ನ ಹತ್ತೀನಿ ಸರ್. ಇವಾಗ ರೀಸೆಂಟಾಗಿ ಈಗ ಒಂದು 2-3 ತಿಂಗಳದಾಗ ಒಟ್ಟು ಅದನ್ನ ಫೈಲ್ ಓಪನ್ ಮಾಡ್ಸ್ಬೇಕಂತ ಬೆನ್ನ ಹತ್ತೀನಿ ಸರ್.
ಇವು ವೈರ್ ಎಲ್ಲ ನೀಟಾಗಿ ಆಗ್ಬೇಕು.
ಅಂದ್ರೆ ಮಾಡಿ ಮಾಡಿಸ್ ಇದು ಪೂರಾ ಆಫೀಸ್ ಎಲ್ಲ.
ಎಲ್ಲ ನೀಟ್. ಇದು ಒಂದೇ ಅಲ್ಲ, ಆಮೇಲೆ ಒಬ್ಬ ಲೈನ್ ಮ್ಯಾನ್ ಎಲೆಕ್ಟ್ರಿಷಿಯನ್ಗೆ ಕರೆದ್ರೆ ನೀಟಾಗಿ ಮಾಡಿಕೊಟ್ಟು ಹೋಗ್ತಾನೆ.
ಇಲ್ಲ ಸರ್, ನಮ್ಮರೇ ಒಬ್ಬರು ಅದಾರ ಸರ್, ಅವ್ರನ್ನ ಒಬ್ಬರು.
ಅಲ್ಲ, ಎಲ್ಲ ನಿಮ್ಮಲ್ಲೇ ಇರ್ತೈತಲ್ಲ ಸರ್.
ನೀವು
ಇಲ್ಲ ಸರ್, ಎಲೆಕ್ಟ್ರಿಷಿಯನ್ ನಮ್ಮಲ್ಲಿ ಇಲ್ಲ ಸರ್. ಈ CMCಗೆ ಇರ್ತಾರೆ ಸರ್, ನಮ್ದು PMCಗೆ ಇಲ್ಲ sir. CMC permanent employee ಇರ್ತಾರೆ ಎಲೆಕ್ಟ್ರಿಷಿಯನ್.
ಸ್ವಲ್ಪ ಈಗ ನೋಡ್ರಿ, ನಿಮ್ಮ ಆಫೀಸ್ ನೀವು ಡೈಲಿ ಬರ್ತೀರಿ, ನೋಡ್ಬೇಕಲ್ಲ ನೀವು. ಆಮೇಲೆ ಅದಕ್ಕೆ ಜಾಸ್ತಿ ಖರ್ಚು ಇರಲ್ಲ, ಒಂದು 200 300 500 ರೂಪಾಯಿದೊಳಗೆ ಆಗ್ತದೆ.
ನಿನ್ನೆ ಅದೊಂದು ಗಾಳಪೂಜೆ ಇನ್ಸಿಡೆಂಟ್ ಆದಾಗೇನೆ ಸಂಜೆ 6:30 ಮೀಟಿಂಗ್ ಕರೆದು ಇದ್ರ ವಿಷಯನೇ ಮಾಡಿ.
ನಿಮ್ಮ ಯಾವ ಇನ್ಸಿಡೆಂಟ್?
ನಿನ್ನೆ ಗಾಳಪೂಜೆ ಶಾರ್ಟ್ ಸರ್ಕ್ಯೂಟ್ ಆಯ್ತು ಸರ್, ಸ್ಕೂಲ್ ಮಕ್ಕಳು ಹಾಸ್ಟೆಲ್ ಅದು ಬೈ ಮಿಸ್ಟೇಕ್ ಆಗಿ ಅದು ಮಕ್ಕಳು ಶಾರ್ಟ್ ಸರ್ಕ್ಯೂಟ್ ಆಗಿ ಮಕ್ಕಳು ಪ್ರಾಬ್ಲಮ್ ಆದಾಗ ರಾತ್ರಿ 5 6:30 ನಂತರ ಮೀಟಿಂಗ್ ಕರೆದು ನಿಮ್ದು ಎಲ್ಲ ಕ್ಯಾಬಿನ್ ಸಿಸ್ಟಮ್ ನೀಟಾಗಿ ಇಟ್ಕೊಂಡು ವೈರಿಂಗ್ ಎಲ್ಲ ಸಿಸ್ಟಮ್ ಒಬ್ರಿಗೆ ಹೇಳಿ
ಸ್ಕೂಲ್ದು ಅಲ್ಲಿ ಅಲ್ಲಿ ವಿಸಿಟ್ ಮಾಡ್ತಾರೆ. ಶಾರ್ಟ್ ಸರ್ಕ್ಯೂಟ್ ಇಬ್ಬರಿಗೆ ಗಾಯ ಆಗಿದೆ.
ಅಲ್ಲ, ಇದು ಮಾಡಿಸ್ತಾರೆ ನೀವು, ನಾವು ಕಂಪ್ಲೇಂಟ್ ತಗೋತೇವೆ ನಾವು.
ಇದು ಆಮೇಲೆ ಇವ್ರೆ ಹಾಂ, ನಮಗೆ ವಾಟ್ಸಪ್ ಫೋಟೋಸ್ ವಿಡಿಯೋ ಮಾಡಿ ಫೋಟೋಸ್ ಹಾಕಿ, ಪ್ಲಸ್ ನಾವು ವಿಸಿಟ್ ಮಾಡ್ತೇವೆ.
ಇದು ಮಾಡಿಸಿ ನಿಮ್ಗೆ ಹೊಳ್ಳಿ ಒಂದು ವಾರ. ಎಸ್,
Within 1 month, 1.5 month ಮತ್ತೆ ಕೂತ್ಕೊಂತೀವಿ. ಎಲ್ಲನೂ ಕ್ಲೀನ್ ಇರುತ್ತೆ.
ಎಲ್ಲ ನೀಟ್ ಮಾಡಿಸಿ ಎಲ್ಲ ಕ್ಲಿಯರ್ ಮಾಡಿಸಿ ರ್ಯಾಕ್ ವೈಸ್ ನಿಮ್ದು ಹೆಂಗೆ ಮಾಡ್ಬೇಕು ಸರ್ ಹಂಗೆ ಮಾಡಿ ಕೊಡ್ತೀನಿ ಸರ್.
ಹೇಳಿ ಬರ್ತಾವ.
ಮತ್ತು PMI ಬರಲ್ಲ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಒಂದು ಇಷ್ಟೇ ವಾಜಪೇಯಿ ಮತ್ತು ಅಂಬೇಡ್ಕರ್ ಎರಡು.
Basava ವಸ್ತಿ ನಿಮಗೆ ಬರಲ್ಲ? ಬರಲ್ಲ. ಹ್ಮ್ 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 ಇಲ್ಲಿ ಯಾರು ಕುಂದಿರ್ತಾರಪ್ಪ? ಇಲ್ಲಿ ಯಾರು ಕುಂದಿರ್ತಾರೆ?
ಆ ಕಡೆ ಯಾರು ಬರಲ್ಲ ಸರ್, ಇಲ್ಲ ಇಲ್ಲ ಮಾಡ್ತಾರೆ.
ಆ ಕಡೆ ಯಾವ ಕುಂದ್ರಂಗಿಲ್ಲ ಅಂದ್ರೆ ಅಲ್ಲಿ ಕಸ ಹೊಸದು ಬಿಟ್ಬಿಟ್ರೆ ಅಲ್ಲಿ.
ಆ ಕಡೆ ಜನ
ಹಾ,
ಮುನ್ಸಿಪಾಲ್ಟಿನ ಕಡೆ ಸರ್ ಮಾಡ್ತೀನಿ ಸರ್.
ನೀವು ಮ್ಯಾನೇಜರ್ ಅವ್ರ, ನಿಮ್ದು ಭಾಳ ಇದ್ರೊಳಗೆ ಭಾಳ ಇಂಪಾರ್ಟೆಂಟ್ ರೋಲ್ ಐತಿ ನಿಮ್ದು.
ಸರ್ ಎಲ್ಲ ಸಾಯಿಗಳು ಮೊನ್ನೆ ಇಲ್ಲ ಸರ್, ಒಂದು ಗಂಟೆ ಬಿದ್ದಿದೆ ಸರ್.
ನೀವು ಸರಿಯಾಗಿ ಅದನ್ನ ಮಾಡಿಲ್ಲ.
ಬೆಳಗ್ಗೆ ಬಂದು ಹೇಳಿದೆ ಸರ್ ಅವ್ರಿಗೆ. ಇವತ್ತು ಮತ್ತೆ ಬೆಳಗ್ಗೆ
ಏನ್ ಗಂಟು ಏನ್ ಬಿದ್ರಿ ಹೇಳ್ರಿ ನಮಗೆ, ಏನ್ ಗಂಟು ಬಿದ್ರಿ
ಸರ್ ಅವ್ರು ಹೇಳಿದೆ ಸರ್, ಬೆಳಗ್ಗೆ ಸ್ವಚ್ಛತೆ ಮಾಡ್ಸೋಕೆ ಹೇಳಿದೆ ಸರ್.
ಅಲ್ರಿ? ನೀವು ರೈಟಿಂಗ್ ಒಳಗೆ ಕೊಟ್ಟದ್ದು ಕೊಡ್ರಿ ನನಗೆ.
ಅವ್ರು ಸರ್ ರೈಟಿಂಗ್ ಕೊಟ್ಟಿದ್ದೆ ಸರ್.
ಕೊಡ್ರಲ್ಲ, ಯಾಕೆ ಕೊಡಬಾರ್ದು ಅಂತ ಏನ್ರ ಆಯ್ತಾ? ನಿಮ್ಮ ಕಚೇರಿ, ನಿಮ್ಮ ಕುದುರು ಆಸ ವಾಸ ಇದನ್ನ ಏನೈತಿ ಚೇರ್ ಆಯ್ತು, ನಮ್ಮ ನಿಮ್ಮ ಪ್ರಿಮೈಸಸ್ ಸ್ವಚ್ಛ ಮಾಡ್ಕೊಂಡು ಇಟ್ಕೋಬೇಕು ಅಂತೇಳಿ ಅಂತ ಅದ್ರ ಬಗ್ಗೆ ಒಂದು ನಿಮ್ಮ ಪುರಸಭೆಯೊಳಗೆ ನಿಮ್ಗೆ ಸ್ವಚ್ಛತೆ ಇಲ್ಲ, ಇವೆಲ್ಲ ಹಿಂಗೆ ಇಟ್ಕೊಂಡ್ರಪ್ಪ. ಏನು ಈ ಕಡೆ ಡ್ರಾ ಅದು ನೋಡ್ಬರಪ್ಪ ಇಲ್ಲಿ ಮಾಮದ್ ಕಡೆ ನೋಡಿ, ಡ್ರಾ ಅದು ಏನು
ಯಾವ್ದು ನಂಬರ್ ಇದು? ಆರ್ ಅಂತನ್ರಿ ಇದು.
ಇವೇನಪ್ಪ ಡ್ರಾ ಎಲ್ಲ ಹಿಂಗ ಮುರಿದಿರಲ್ಲ ಮರ ಅವ್ನ ಡ್ರಾ ಎಲ್ಲ ಹಂಗೆ. ಮತ್ತು ಹಂಗೆ ಆಗ್ಯಾವ. ನಿಮ್ಮ ಮ್ಯಾನೇಜರ್ಗೆ ಒಂದು ಲೆಟರ್ ಕೊಡ್ಬೇಕು, ಹಿಂಗೆ ಮುರಿದಾವು ನನಗೆ ಬೇರೆ ಕೊಡ್ಬೇಕಂತ ಹೇಳಂದ.
ಏನ್ರಿ ಆರ್ ಆರ್ ಹೆಸರು ಏನ್ರಿ? ಸಂತೋಷ್ ಮಠ.
ಮ್ಯಾನೇಜರ್ ಅವ್ರ ನೋಡ್ರಿ ಇಲ್ಲಿ
ಸರ್.
ಪೂರ್ತಿ ಮುರಿದ ಹೋಗೈತೆ ನೋಡ್ರಿ ಅದು.
ಸರ್ ಮುರಿದೋಯ್ತು ಬಿಡಿ ಸರ್, ಮತ್ತು ಕೈಗೆ ಅದು ಹಾಕ್ತೀವಿ ಸರ್.
ಇಲ್ಲ ಆಯ್ತು ರೀ, ಆತು ಇವ್ರ ನೀವು ಅವ್ರಿಗೆ ಲೆಟರ್ ಹೊಡೆದು ಕೊಡ್ಬೇಕು, ಸರ್ ನಮ್ದು ಹಿಂಗೆ ಇದು ಆಗೈತಿ, ಅದನ್ನ ದುರಸ್ತಿ ಮಾಡಿ ಕೊಡ್ಬೇಕು, ನಮಗೆ ಕೆಲಸಕ್ಕೆ ಅನಾನುಕೂಲತೆ ಆಗೈತಿ ಅಂತ ಹೇಳಂದ.
ಸರಿ
ಹಾಂ, ಅದನ್ನ ಮಾಡಿದ್ರೆ ಅವರು ಇದು ಮಾಡ್ತಾರೆ. ಇಲ್ಲಿ ನೀವು ಏನು ಕೇಳಿಲ್ಲ ಅಂದ್ರೆ ಆಯ್ತು, ಅವ್ರು ಕೇಳಿದ್ರೆ ಏನು ಫಂಡ್ ಎಲ್ಲಿ ಐತಿ ನಾ ಯಾಕೆ ಮಾಡಿಸ್ಕೊಳ್ಳಿ ಅಂತ ಏನ್ರ ಅಂದ್ರೆ ಮತ್ತೆ ಹಂಗೇನ್ರ ಇದ್ರೆ ನಮಗೊಂದು ಕೊಡು, ಒಂದು ಫೋನ್ ಮಾಡು ನಿಮ್ಮ ಇವ್ರ ಮ್ಯಾನೇಜರಿಗೆ ಅಲ್ಲೇ ಕರ್ಸೋತು ನಾನು ನಮ್ಮ ಆಫೀಸಿಗೆ. ಏನಪ್ಪ, ಯಾಕಂದ್ರೆ ಇದು ಭಾಳ ಸಾರ್ವಜನಿಕರು ಫಸ್ಟ್ ಇಲ್ಲೇ ಬರ್ತಾರೆ. ಇದು ಮುನ್ಸಿಪಾಲ್ಟಿನ ಹಿಂಗೈತಿ, ಇದು ಮತ್ತೆ ಮುನ್ಸಿಪಾಲ್ಟಿ ಹೆಸರಿಗೆ ತಕ್ಕಂಗೆ ಐತಿ ಅನ್ನೋ ಹಂಗೆ ಆಗ್ಬಾರ್ದು.
ರೆವೆನ್ಯೂ ಇನ್ಸ್ಪೆಕ್ಟರ್ ಅಂದ್ರೆ ಏನ್ರಿ?
ಹಾಂ, ಯಾರ ಯಾರ ಅಂದ್ರೆ ಎಷ್ಟು ಪವರ್ಫುಲ್ ಇರ್ತೈತಿ. ಇಲ್ಲಿ ಎಲ್ಲಿದ್ರು ಆರೋಗ್ಯ ಅಧಿಕಾರಿಗಳು ಯಾರು ನಿಮ್ಮಲ್ಲಿನ ಮೊದಲು ಆರೋಗ್ಯ ಸ್ವಚ್ಛತೆ ಇಲ್ಲ, ಆರೋಗ್ಯ ಅಧಿಕಾರಿ ನೀವೇ ಇಲ್ಲ. ಮತ್ತೆ ಏನಪ್ಪ ಇವರೆಲ್ಲ ಏನು ಸ್ವಚ್ಛತೆ ಇವರು ಇಟ್ಕೊಂಡಿಲ್ಲ, ಮತ್ತೆ ಈಗ ಆರೋಗ್ಯ ಹೆಂಗ್ ನೋಡೋ ನೀನು?
ಸರ್, ಸ್ವಚ್ಛ ಮಾಡಿಸಿರ್ತಾರೆ, ನಮ್ಮ ಇವ್ರು ಮಾಡಿರ್ತಾರೆ ಸರ್.
ಯಾರು ಮಾಡ್ಯಾರ ನೋಡು, ಒಳಗೆ ಒಂದ್ಸರಿ ಹೋಗಿ ಎಲ್ಲಾರು ರೂಮ್
ನಮ್ಮ ಅಟೆಂಡ್ ಅದ ಸರ್. ಸರ್, ಇದು ಅಂದ್ರೆ ತಂದೆ ಹೆಸರು ಇದರ ಬರೀ ಗದ್ದೆಪ್ಪ ಅಂತ ಇದು ಮಾಡ್ಯಾರ ಸರ್. ಸಣ್ಣ ಗದ್ದೆಪ್ಪ. ಸಣ್ಣ ಗದ್ದೆಪ್ಪ ಆಧಾರ್ ಕಾರ್ಡ್ ಐತ್ರಿ. ಆಧಾರ್ ಕಾರ್ಡ್ ಪ್ರಕಾರ ಒಂದು ನೋಟ್ರಿ ಮಾಡ್ಕೊಂಡ್ ಬಂದು ತಂದು ಕೊಟ್ರೆ ಅದನ್ನ.
ಇದಾಗ ಸಾಕಷ್ಟು ಜಾಗ ಸರ್ ಮಾಡೋದು.
ಇದೇನು ಡೆಡ್ ಸ್ಟಾಕ್ ರೂಮ್ ಏನ್ರಿ ಅದು?
ನಿಮ್ಮಲ್ಲಿ
ಕೆಳಗಿನ ಎಲ್ಲ ರೂಮ್ಸ್
ಬರ್ರಿ ಇವರೇ ಬ್ರದರ್.
ಪ್ರಾಪರ್ಟಿ ರೆಕಾರ್ಡ್, ನಿಮ್ಮಲ್ಲಿ ಡಿಸ್ಪೋಸಲ್ ರೂಲ್ಸ್ ಏನಿದೆ?
ಏನು ರೂಮ್ ಅದು?
ಸರ್, ಇದು ಡಿಸ್ಪೋಸಲ್ ಇದೆ. ಇಯರ್ 30 ಇಯರ್ಸ್ ಆಗಿಂದ ನಮ್ದು
ಮೇನ್ ಡಿಸ್ಪೋಸಲ್ ಸಮಸ್ಯೆ sir.
Years
Every half an hour, one hour swipe clean ಇಡಬೇಕು, ಈ ಟೈಪ್ ಮಾಡ್ಕೊಂಡು.
S, ಅದನ್ನೊಂದು ವಾಟರ್ ಸಪ್ಲೈ ಎರಡು ಸಪ್ರೇಟ್ ಮಾಡಿ ಕ್ಲೀನ್ ಮಾಡಿದ್ವಿ ಸರ್. ಅದನ್ನೊಂದು
ಅವ್ರು ಒಂದು 10-15 ಜನ ಕೈಯಲ್ಲಿ ತೊಗೊಂಬಂದು ಹಚ್ಚರಿ. ಅವ್ನು ಏನಿಲ್ಲ ಒಂದು ಸರಿ.
ಒಂದು ಒನ್ ಡೇ ಮಧ್ಯಾಹ್ನ ಒನ್ ಡೇ.
ಸಂಡೇ, ನಾಳೆ ಸಂಡೇ ಫಿಕ್ಸ್ ಮಾಡಿದ್ವಿ ಸರ್.
ಹಾಂ,
ನಿನ್ನೆ ಅದನ್ನ ಮಾತು ಆಡಿದ್ವಿ. ನಿನ್ನೆ ಯಾವಾಗ ಅದು ಫೈರ್ ಇದು ಆಯ್ತಲ್ಲ ಸರ್, ಮತ್ತೆ ನಮ್ಮ ಎಲ್ಲ ದಾಖಲಾತಿಗಳು ಅದಾವ, ಏನಾರು ಸಮಸ್ಯೆ
ಮಾಡಿಸ್ರಿ ನಿಮ್ಮವ್ರನ್ನ. ಅಲ್ರಿ, ಎಲ್ಲರ ಬೆಂಕಿ ಹಚ್ಚಿದಾಗ ನಾವು ಇದನ್ನ ಅಲರ್ಟ್ ಅಲ್ಲ, ನೀವು ಮಾಡ್ಕೊಬರ್ರಿ.
ಇದನ್ನ ಇದು ಕ್ಲೀನ್ ಮಾಡಿಸಿದ್ವಿ ಮೊನ್ನೆ ಇದು ಮಾಡಿಸಿ.
ಹಾಂ, ಏನಾರ ಸಮಸ್ಯೆ ಆದವು ಅಂದ್ರೆ ಏನು ಮಾಡ್ತೀರಿ?
ವೇಸ್ಟ್ ಇದು ಒಳಗೆ ಬಿಟ್ಟು ಬಟ್ಟೆ ಸರ್ವ ತಿಪ್ಪೆ ತಿಪ್ಪ್ಯಾಗ ಇಡಬೇಕು. ದೊಡ್ಡ ಸ್ಟೋರ್ ರೂಮ್ ಮಾಡ್ಬೇಕು ತಿಪ್ಪ್ಯಾಗ.
ಸ್ಟಾಕಿಂಗ್ ತಗೊಂಡು ಇದು ಏನು ತೆಗೆದಿರ್ತಾರೆ ಸರ್, ಲೆಕ್ಕ ಕೊಡ್ಬೇಕು ಸರ್.
ಇಲ್ಲ, ಏನು ಯಾಕಂದ್ರೆ they are ಹೊಡೆದು
ಇಲ್ಲ, ಈಗ ಒಂದು ರಿಮೂವ್ ಮಾಡಿದ್ರೆ ಅಂದ್ರೆ
ನೀವು ಹೊಡೆದವಲ್ರಿ, ಅದನ್ನ ಹೆಂಗೆ ಲೆಕ್ಕ ಕೊಡ್ತೀರಿ ನೀವು?
ಒಂದು ಕೆಲಸ ಮಾಡ್ರಿ,
ಇದನ್ನ ತಂದು ಹಾಕಿದ್ರೆ ಸರ್, ಅವಾಗ ಏನು ತೊಗೊಂಬಂದು ಹಾಕಿರ್ತಾರೆ ಸರ್, ಸ್ಟಾಕ್ ಮಾಡಿಬಿಟ್ರೆ ಸರ್.
ಒಂದು ಕೆಲಸ ಮಾಡ್ರಿ, ಕರಾಟೆ ಇನ್ಸ್ಟಿಟ್ಯೂಟ್ ಇರುತ್ತೆ ನೋಡಿ, ಅವ್ರಿಗೆ ಹೇಳಿ.
ಹೋಯ್ತಾರ ಅವ್ರು.
ಒಂದು ಕೆಲಸ ಮಾಡಿ, ಯೂಸ್ ಏನಾರ ಆಗುತ್ತೆ ನೋಡಿ.
ಆಗತ್ತೆ ಸರ್, ಅದು ಗ್ಲಾಸ್ ಎಲ್ಲ ಯೂಸ್ ಆಗತ್ತೆ ಸರ್,
ಟೆಂಡರ್ ಟೆಂಡರ್
ರಿವೇ ಮಾಡಿಸ್ಬೇಕು ಸರ್.
ಆಗತ್ತೆ ರೀ. ಗ್ಲಾಸ್ ಇಲ್ರಿ, ಬಾಟಲ್ ಗೀಟಲ್.
ಲಾಸ್ಟ್ ಇದು ಪಟ್ಟಿ ಮೈಕ್ರಾನ್ಕಿಂತ ಕೆಳಗೆ
ಬೇರೆ ಕಡೆ ಫೈಂಡ್ ಔಟ್ ಮಾಡಿ
ಅಲ್ರಿ, ಇದ ಯೂಸ್ ಹಾಕಿದಾನೆ ಕೊಡ್ರಿ.
ಕೇಳಿ ನೋಡಿ. ಒಂದು ಕೆಲಸ ಮಾಡಿ, ನೀವು ಬೇರೆ CMC ಒಳಗಡೆ ಮಾತಾಡಿ.
ಬೇಕಾದ್ರೆ ನೆಟ್ ಒಳಗೆ, ಈಗ ನೆಟ್ ಒಳಗೆ ನೀವು ಬರೀ ಗೂಗಲ್ ಒಳಗೆ ಚೆಕ್ ಮಾಡ್ರಿ, how to use waste tube lights ಅಂತ ಹೇಳಿ ಒಂದು ಇದು ಮಾಡಿದ್ರಂದ್ರೆ ವೇರ್ ಟು ಡಂಪ್, ಅದ್ರೊಳಗೆ ಎಲ್ಲ ಮಾಹಿತಿ ಸಿಗ್ತೈತಿ. ನೀವು ಅವ್ರ ಕಾಂಟ್ಯಾಕ್ಟ್ ಮಾಡ್ರಿ. ಅದು ಭಾಳ ಮಂದಿ ಅದಾರ ಅದನ್ನ ನೀವು ಹಿಂಗ್ ಕೊಡ್ತೀರಿ ಅಂತ ತೋರಕ
ಇಲ್ಲ, ಬೇರೆ CMC ಒಳಗಡೆ ಕೇಳ್ಕೊಡ್ರಿ.
ಕೇಳ್ತೈತೆ ಸರ್ ನಾನು.
ಸರ್ ಹಿಂಗಂದ್ರ ಒಂದು
ಕರಾಟೆ ಇನ್ಸ್ಟಿಟ್ಯೂಟ್ದವ್ರು ಹೋಯ್ತಾರ ಅದನ್ನ ನೀವು ಕೊಟ್ರ ಅದನ್ನ.
ಒಯ್ತಾರೆ ಈಗ, ಬಿಟ್ಟಾರ ಈಗ ಯಾರು?
ಹ್ಞೂ ಹಾಂ
ಒಂದ್ ವಾರ ಬಿಟ್ಟು ಹೊಳ್ಳಿ ಬರ್ರಿ ನೀವು. ಆಫೀಸ್ ಒಳಗದಲ್ಲ ನೋಡ್ರಿ.
ಹ್ಞೂ.
ಗೌರವಾನ್ವಿತ ಲೋಕಾಯುಕ್ತರು, ಬೆಂಗಳೂರು, ಕರ್ನಾಟಕ ಇವರ ಒಂದು ಆದೇಶದ ಮೇರೆಗೆ ನಾವು ಇವತ್ತು ಮುನ್ಸಿಪಾಲ್ಟಿಯಲ್ಲಿ ಸ್ವಯಂ ಪ್ರೇರಿತರಾಗಿ ಒಂದು ಸರ್ಚನ್ನು ಮಾಡಿದ್ದೇವೆ. ಸೊ ಇದರ ಉದ್ದೇಶ ಏನಂತಂದರೆ, ಆಡಳಿತಕ್ಕೆ ಒಂದು ಚುರುಕು ಮುಟ್ಟಿಸೋದು ಮತ್ತು ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗಲಾರ್ದಂಗೆ ಅವ್ರಿಗೆ ಏನೇನು ಸೌಲಭ್ಯ ಸಿಗಬೇಕು ಅದನ್ನೆಲ್ಲನೂ ಅವ್ರಿಗೆ ಸರಳವಾಗಿ ಮತ್ತು ಏನು ಗೌರ್ಮೆಂಟ್ ಫಿಕ್ಸ್ ರೇಟ್ ಇದೆ ಅಥವಾ ಉಚಿತವಾಗಿದ್ದಾವೆ ಅದು ಸಿಗಬೇಕು, ಭ್ರಷ್ಟಾಚಾರ ಕಡಿಮೆ ಆಗಬೇಕು ಅಂತಂದು ಒಂದು ನಾವು ಉದ್ದೇಶ ಇಟ್ಕೊಂಡು ಇಲ್ಲಿ ಸರ್ಚ್ ಮಾಡಿದ್ದೀವಿ. ಕರಪ್ಷನ್ ರಿಲೇಟೆಡ್ ನಮಗೆ ಇಲ್ಲೇನು ಅಂತ ಏನು ಸದ್ಯಕ್ಕೆ ಇನ್ನೂ ನಾವು ಸರ್ಚ್ ಮಾಡ್ತಾ ಇದ್ದೀವಿ. ಮತ್ತು ಆಡಳಿತ ದೃಷ್ಟಿಯಿಂದ ಏನೇನು ಅವ್ರಿಗೆ ಇಂಪ್ರೂವ್ಮೆಂಟ್ ಮಾಡಬೇಕು ಅದನ್ನು ನಾವು ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಪ್ಲಸ್ ಈ ನಮಗೆ ಇಲ್ಲಿ ಯಾವುದೇ ಒಂದು ಮುನ್ಸಿಪಾಲ್ಟಿಲಿ ಜನನ ಮರಣ ಉತ್ತಾರ ಪ್ಲಸ್ ಇವು ಏನು ಪ್ರಾಪರ್ಟಿ ಅಸೆಸ್ಮೆಂಟ್ ಇರುತ್ತೆ, ಇದ್ರ ಬಗ್ಗೆ ನಾವು ಸ್ವಲ್ಪ ಅವ್ರಿಗೆ ಒಂದು ಪಾರದರ್ಶಕವಾಗಿರಲಿಕ್ಕೆ ಏನು ಸರ್ಕಾರಿ ರೇಟ್ ಇದೆ, ಫಾರ್ ಎಕ್ಸಾಂಪಲ್ ಜನನ ಪತ್ರಕ್ಕೆ 10 ರೂಪಾಯಿ ಇದೆ, ಆಮೇಲೆ ಒಂದು ತಿಂಗಳ ನಂತರ ಬಂದರೆ 100 ರುಪೀಸ್ ಇದೆ, ಕೋರ್ಟಿಂದ ಬಂದರೆ 500 ರುಪೀಸ್ ಇದೆ. ಬಟ್ ಜನರಿಗೆ ಗೊತ್ತಿರಲ್ಲ, ಅವರು 50 ರೂಪಾಯಿ, 100 ರೂಪಾಯಿ, 200 ರೂಪಾಯಿ, 500 ರೂಪಾಯಿ ಫೀಸ್ ಅಂತಂದು ಅಷ್ಟು ಹೇಳಿದ್ರೆ ಕೊಟ್ಟು ಹೋಗ್ತಾ ಇರ್ತಾರೆ. ಆದ್ದರಿಂದ ಇಲ್ಲಿ ಮುನ್ಸಿಪಾಲ್ಟಿ ಕಮಿಷನರ್ ಅವ್ರಿಗೆ ಹೇಳಿದ್ವಿ ನಾವು ಒಂದು ಬೋರ್ಡನ್ನು ಅಳವಡಿಸ್ಬೇಕು, ಏನೇನು ರೇಟ್ ಇದೆ ಅಂತಂದು. ಆಮೇಲೆ ಸಕಾಲದ ಬಗ್ಗೆ ಕೂಡ ನಾವು ಇನ್ನೂ ಮಾಹಿತಿ ತಗೋತಾ ಇದ್ದೀವಿ. ಇಲ್ಲಿ ಸಕಾಲದಲ್ಲಿ ಎಷ್ಟು ದಿನದಲ್ಲಿ ಕ್ಲಿಯರ್ ಆಗಬೇಕು ಅಂತಂದು ಅದನ್ನು ಕೂಡ ಒಂದು ಬೋರ್ಡ್ ಹಾಕ್ಲಿಕ್ಕೆ ಹೇಳಿದ್ವಿ. ಮತ್ತು ಲಾಂಗ್ ಪೆಂಡಿಂಗ್ ಯಾರ್ಯಾರ ಹತ್ರ ಏನೇನು ಇದಾವೆ ಅವನ್ನ ಚೆಕ್ ಮಾಡ್ತಾ ಇದ್ದೀವಿ. ಒಂದು ಪ್ರಕರಣದಲ್ಲಿ ಕೆಲವೊಂದು ಸಾರ್ವಜನಿಕರಿಂದ ಬಂತು, ಏನು 3 ತಿಂಗಳಕ್ಕಿಂತ ಹೆಚ್ಚಿಗೆ ಪೆಂಡಿಂಗ್ ಇದೆ ಅಂತಂದು. ಸೊ ಅಂಥವೆಲ್ಲ ನಾವು ಪರಿಶೀಲನೆ ಮಾಡಿ ಅವ್ರ ಮೇಲೆ ಕ್ರಮಕ್ಕೆ ಬರಿತೀವಿ, ಯಾರು ಕನ್ಸರ್ನ್ ಕೇಸ್ ವರ್ಕರ್ ಇದ್ದಾರೆ. ಸೊ ಇದರದ ಉದ್ದೇಶ ಇಷ್ಟೇ, ಲೋಕಾಯುಕ್ತರ ಒಂದು ಆಫೀಸ್, ಲೋಕಾಯುಕ್ತರ ಒಂದು ಆದೇಶದ ಮೇರೆಗೆ ಇಲ್ಲಿ ನಾವು ಬಿಜಾಪುರ ಲೋಕಾಯುಕ್ತ ಆಫೀಸಿಂದ ಇಲ್ಲಿ ವಿಸಿಟ್ ಮಾಡಿದ ಉದ್ದೇಶ ಇಷ್ಟೇ, ಆಡಳಿತ ಯಂತ್ರಕ್ಕೆ ಚುರುಕು ಮುಟ್ಟಿಸ್ಬೇಕು, ಎಲ್ಲರೂ ಒಂದು ಕಾಳಜಿಯಿಂದ ಕೆಲಸ ಮಾಡಬೇಕು ಮತ್ತು ಭ್ರಷ್ಟಾಚಾರ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಇದನ್ನು ಮಾಡಿದ್ದೀವಿ. ಬಗ್ಗೆ ನಾವು ಹೇಳಿದ್ದೀವಿ. ಇಲ್ಲಿ ಕಮಿಷನರ್ ಅವರು ರೀಸೆಂಟಾಗಿ ಬಂದಿದ್ದಾರೆ. ಆಫೀಸ್ ಕೂಡ ನಾವು ಪ್ರಿಮಿಸಸ್ ನೋಡಿದಾಗ ಭಾಳ ಶಾಬಿಯಾಗಿ ಕಂಡು ಬಂತು. ಮೇನ್ ನಾವು ಆಫೀಸನ್ನು ಸ್ವಚ್ಛತೆಯಾಗಿ ಇಡಬೇಕು ಅಂತಲೂ ಹೇಳಿದ್ದೀವಿ. ಅವರು ಹೇಳಿದ್ದಾರೆ ಏನಂದರೆ, ಇದನ್ನು ಒಂಥರ ಹೈಟೆಕ್ ಆಫೀಸ್ ಟೈಪ್ ನಾವು ಮಾಡ್ತೀವಿ, ಇದು ಪೂರ್ಣ ನವವಿನ್ಯಾಸ ಮಾಡಿ ನಾವು ಇದನ್ನು ತೋರಿಸ್ತೀವಿ ಅಂತ ಅವರು ಹೇಳಿದ್ದಾರೆ. ಮತ್ತು ಸಿಟಿಲಿ ಕೆಲವೊಂದು ರೋಡ್ ವೈಡ್ ಎವ್ಯಾಕ್ಯುಯೇಷನ್ಗೆ, ರೋಡ್ ವೈಡ್ನಿಂಗಿಗೆ ಕೆಲವು ಡಬ್ಬ ಅಂಗಡಿಗಳು ಅವರೆಲ್ಲ ಸ್ಟೇ ತಂದಿದ್ದಾರೆ ಅಂತಂದು ಅದ್ರ ಬಗ್ಗೆನೂ ಇನ್ಫಾರ್ಮೇಷನ್ ತೊಗೊಂಡಿದ್ವಿ. ಮತ್ತು ಅದನ್ನ ಸ್ಟೇ ವೆಕೇಟ್ ಮಾಡಲಿಕ್ಕೆ ಅವ್ರು ಕ್ರಮ ಕೈಗೊಂಡಿದ್ದಾರೆ, ಅದನ್ನು ಕೂಡ ನಾವು ಮಾಹಿತಿ ತೊಗೊಂಡಿದ್ದೀವಿ. ಮತ್ತು ಸ್ವಚ್ಛತೆ ಬಗ್ಗೆ ಏನು ಸಿಟಿ ಸ್ವಚ್ಛತೆ ಇದೆ ಮತ್ತು ಬೀದಿ ದೀಪಗಳು ಬೆಳಗ್ಗೆ ಕರೆಕ್ಟ್ ಟೈಮ್ಗೆ ಆಫ್ ಮಾಡಬೇಕು, ಸಾಯಂಕಾಲ ಕರೆಕ್ಟ್ ಟೈಮ್ಗೆ ಆನ್ ಆಗಬೇಕು. ಇದ್ರ ಬಗ್ಗೆ ಎಲ್ಲ ಕ್ರಮ ಕೈಗೊಳ್ಳಲಿಕ್ಕೆ ಮತ್ತು ಸ್ವಚ್ಛತೆ ಬಗ್ಗೆ ಜಾಸ್ತಿ ಕ್ರಮ ಕೈಗೊಳ್ಳಲಿಕ್ಕೆ ನಾವು ತಿಳಿಸಿದ್ದೀವಿ. ಆಮೇಲೆ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ SWM ಅದನ್ನು ಕೂಡ ನಾವು ವಿಸಿಟ್ ಮಾಡ್ತೀವಿ. ಅಲ್ಲಿ ಕೂಡ ಇನ್ನೂ ಏನೇನು ಇಂಪ್ರೂವ್ಮೆಂಟ್ಸ್ ಇದೆ ಅಥವಾ ಅಲ್ಲಿ ಏನೇನು ಕೆಲಸಗಳಾಗಿಲ್ಲ, ಅದ್ರ ಬಗ್ಗೆ ಕೂಡ ನಾವು ಪರಿಶೀಲನೆ ಮಾಡ್ತೀವಿ. ಮತ್ತು ಈ ಒಂದು ಹಾಸ್ಟೆಲಲ್ಲಿ ನಿನ್ನೆ ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಅಲ್ಲಿ ಕೂಡ ನಾವು ವಿಸಿಟ್ ಮಾಡ್ತಾ ಇದ್ದೀವಿ.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.